Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ್, ಶೇರ್, ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಈ ಎಪಿಸೋಡ ಯಾವ ರೀತಿ ಮಾತಾಡ್ಬೇಕು ಅನ್ನೋದ ನನಗೆ ತಿಳಿವಾತು. ವೀಕ್ಷಕರಿಗೆ ಆತು, ಸಂಬಂಧಪಟ್ಟವ್ರಿಗೆ, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದನ್ನ ಅವ್ರು ಮೊದ್ಲ ಮಾರ್ಕೊಂಡಾರ. ಅವ್ರಿಗೆ ಈ ಸಮಾಜದೊಳಗ ನಾಳೆ ಜನ ಏನ್ ಮಾತಾಡ್ತೈತಿ, ಇದನ್ ಮಾಡಿದ್ರ ನಮ್ ಜನ ಹೆಂಗ್ ಉತ್ತರ ಕೊಡ್ತೈತಿ ಅನ್ನೋದನ್ನು ಅವ್ರು ವಿಚಾರ ಮಾಡಕ್ ತಯಾರಿಲ್ಲ. ಯಾಕಂದ್ರ ಅವರ ಪಿತ್ತ ನೆತ್ತಿಗೆ ಏರ್ಬಿಟ್ಟೈತಿ ಅವ್ರು. ಯಾಕಂದ್ರ ನಾವ್ ಏನೇ ಕೆಲಸ ಮಾಡಿದ್ರೆ ಕೇಳುವಂತ ಮಂದಿ, ಅಥವಾ ನಮ್ಮನ್ನ ಯಾವ ಮಾತಾಡ್ಸಂಗಿಲ್ಲ, ಸರ್ಕಾರಗಳು ಕೇಳುದಿಲ್ಲ, ಪೊಲೀಸರು ಕೇಳುದಿಲ್ಲ, ನ್ಯಾಯಾಲಯ ಕೇಳುದಿಲ್ಲ ಅನ್ನೋ ಭ್ರಮಾದಾಗ ಅವ್ರು ಅದಾರ. ಯಾಕಂದ್ರ ಅವ್ರು ಬೆಳೆದ್ ಬಂದ್ ಪರಿಸರನ ಹಂಗೈತೆ. ನಮ್ಮನ್ನ ಯಾವ ಏನು ಕೇಳುದಿಲ್ಲ, ನಾವು ಮಾಡಿದ್ದನ್ನ ವೇದ ವಾಕ್ಯ, ನಾವು ಮಾಡಿದ್ದ ಕಾನೂನ, ನಮ್ಮನ್ನ ಯಾವ್ಯಾವ ಮುಟ್ಟುದಿಲ್ಲ. ಆದ್ರ ಒಂದು ಕೃಷ್ಣ ಪರಮಾತ್ಮ ಮಾತು ಹೇಳ್ತಾನೆ, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಈ ಜಗತ್ತಿನ ಮ್ಯಾಗ ಅನ್ಯಾಯ ಹೆಚ್ಚಾದಾಗ ನಾ ಮತ್ತೊಮ್ಮೆ ಹುಟ್ಟಿ ಬರ್ತೇನೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದ ಭಗವದ್ಗೀತೆ ಒಳಗೆ ಹೇಳ್ತಾನ. ಆದ್ರೆ ಜನ ಹುಟ್ಟಾತೈತಿ ನಿಮ್ಮನ್ನ ಕೇಳುವಂತವ್ರು. ಇವತ್ತ ನೀವ ಭಾಷಣಗಳು ಏನ್ ಮಾಡ್ತಾರಲ್ಲ, ನಿಮ್ಮ ಭಾಷಣ ಮಾಡೋತ್ನಾಗ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡ್ ಭಾಷಣ ಮಾಡೋದ್ ಬರ್ರಿ ಸ್ಟೇಜ್ ಮ್ಯಾಗ. ಸಹಕಾರಿ ಸಂಘಗಳ ಬಗ್ಗೆ ಮಾತಾಡ್ತಾರೆ, ಮಿಲ್ಗಳ ಬಗ್ಗೆ ಮಾತಾಡ್ತಾರೆ, ಸಕ್ರಿ ಫ್ಯಾಕ್ಟ್ರಿಗಳ ಬಗ್ಗೆ ಮಾತಾಡ್ತಾರೆ, ಬ್ಯಾಂಕ್ಗಳ ಬಗ್ಗೆ ಮಾತಾಡ್ತಾರೆ, ಸರ್ಕಾರಿ ಜಾಗಗಳ ನಾವು ಸರ್ಕಾರ ರಕ್ಷಕರಂತ ಹೇಳ್ತಾರೆ. ಸರ್ಕಾರಿ ಜಾಗಗಳನ್ನ ಏನ್ ಮಾಡಿದಿರಿ? ಸಂಘ ಸಂಸ್ಥೆಗಳನ್ನ ಏನ್ ಮಾಡಿದಿರಿ? ಸಕ್ರಿ ಫ್ಯಾಕ್ಟ್ರಿಗಳನ್ನ ಏನ್ ಮಾಡಿದಿರಿ? ಕುಲ್ಲಾ ಜಾಗಗಳನ್ನ, ಮಿಲ್ಲಿನ ಕುಲ್ಲಾ ಜಾಗಗಳನ್ನ ಏನ್ ಮಾಡತ್ತೀರಿ? ಬ್ಯಾಂಕ್ಗಳನ್ನ ಜನರು ಇಟ್ಟಂತ ದುಡ್ಡು ಬ್ಯಾಂಕ್ಗಳು ಏನ್ ಮಾಡ್ರಿ? ಶೇರ್ ಕೊಟ್ಟಂತ ದುಡ್ಡು ಶೇರ್ದಾರನ್ನ ಎಲ್ಲಿ ಎಲ್ಲಿ ಹೋದ ಹಚ್ಚಿದ್ರಿ ನೀವೆಲ್ಲ ರಾಜಕಾರಣಿಗಳು? ಇವತ್ತ ಬುಡಾದಾಗ ಯಾವ ಉದ್ದೇಶಕ್ಕಾಗಿ ನೀವು ಜಾಗಗಳು ತಗೊಂಡ್ ಏನ್ ಮಾಡತ್ತೀರಿ? ಕಾರ್ಪೊರೇಷನ್ ಜಾಗಗಳು ಲೀಸ್ ಮ್ಯಾಗ ತಗೊಂಡ್ ಏನ್ ಮಾಡತ್ತೀರಿ? ಎಷ್ಟು ಜಾಗಗಳನ್ನ ಬೋಗಸ್ ಬರಿಸ್ಕೊಂಡ್ರಿ? ಎಷ್ಟು ಜಾಗಗಳಿಗೆ ನೀವು ಬೇಲಿ ಹಚ್ಚಿದಿರಿ? ಇವತ್ತು ನಗರಸಭೆ ಒಳಗೆ ನೀವು ಏನ್ ಮಾಡತ್ತೀರಿ? ಪಂಚಾಯತಿ ಜಾಗಗಳು ನಿಮ್ಮ ಏನೇನ್ ಅದಾವಲ್ಲ ಅಲ್ಲಿ ಟ್ಯಾಕ್ಸ್ಗಳು ಸದಾ ತುಂಬಿಲ್ಲ ನೀವು. ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಐತೆ? ಜಾಗಗಳು ಮಾರ್ಕೊಳಕೈತಿ, ಸಂಘ ಸಂಸ್ಥೆ ಮಾರಾಕ್ ಬರ್ದಂಗ ಅವನ್ನ ಸಾಲದಾಗ ಇಟ್ಟಿದ್ದಾರೆ. ಬ್ಯಾಂಕ್ಗಳು ದಿಕ್ಕು ದಿವಾಳಿ ಅದು, ಸಕ್ರಿ ಫ್ಯಾಕ್ಟ್ರಿ ದಿಕ್ಕು ದಿವಾಳಿ ಅದು, ಮಿಲ್ಗಳು ದಿಕ್ಕು ದಿವಾಳಿ ಅದು, ಕುಲ್ಲಾ ಜಾಗ ಸದಕ್ ಬಿಡುವಾರ ಅಂದ್ರ ನಿಮ್ಗ ಯಾವ ಭಾಷೆಯಲ್ಲಿ ಮಾತಾಡ್ಬೇಕು, ಏನ್ ಹೇಳ್ಬೇಕು ನಿಮ್ಗೆ? ಯಾಕಂದ್ರೆ ಕೇಳೋರಿಲ್ಲ ಅಂತಾರೆ ನೀವು. ಯಾಕಂದ್ರೆ ನಿಮ್ಗ ಸರ್ಕಾರನೂ ನಿಮ್ಗೆ ರಕ್ಷಣೆ ಮಾಡ್ತೈತಿ, ಪೊಲೀಸ್ ಇಲಾಖೆ ರಕ್ಷಣೆ ಮಾಡ್ತೈತಿ. ಯಾವಾರ ಕೇಳಿದಂದ್ರ ಅವ್ನು ಹೊಡಿ ಬಡಿ ಕಡಿ ಮಾಡಿ ಕಾಲ ಬೀರ್ತಾರೆ. ಏನಂತ ಹೇಳ್ತಾರೆ ನೀವು?
ಜನ ಜಾಗೃತ ಆಗತೈತೆ. ನೀವೇನ್ ಮಾಡತ್ತಿರಲ್ಲ ಎಲ್ಲ ಗೊತ್ತಾಗತೈತೆ. ಬರು ಚುನಾವಣೆಗೆ ರಾಜಕಾರಣದಾಗ ಇದ್ದವ್ರಿಗೆ ಏನ್ ಪಾಠ ಕಲಿಸ್ಬೇಕನ್ನೋದು ಗೊತ್ತಾಗತೈತೆ. ಆದ್ರ ದಯಮಾಡಿ ನೀವೇನೈತಿಲ್ಲ ಇವನ್ನೆಲ್ಲಾ ಮಾಡಿ ಹೋಗಿ ಸ್ಟೇಜ್ ಮ್ಯಾಗ ಭಾಷಣ ಮಾಡಕ್ ಹೋಗ್ಬೇಡ್ರಿ. ಒಂದಿಲ್ಲ ಒಂದು ದಿನ ಕೇಳಿದವ ಒಗದಂದ್ರ ನಿಮ್ದು ಏನೂ ಉಳಿದಿಲ್ಲ. ಮತ್ ನೀವು ಮಾತಾಡೋತ್ನಾಗ ಇಂಥವ್ರೆಲ್ಲ ಮಾತಾಡಿದ ಮ್ಯಾಗ ಹೋಗಿ ಸ್ಟೇಜ್ ಮ್ಯಾಗ ಭಾಷಣಗಳು ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಬೆನ್ನ ನಿಮ್ಗೆ ಕಾಣುದಿಲ್ಲ. ಒಟ್ಟಾರೆ ಏನ್ ಮಾಡತ್ತಿರಲ್ಲ ನಮ್ಮ ರಾಜ್ಯದಾಗ ಜಿಲ್ಲಾದೊಳಗ ನೀವು ಮಾರವ್ರು ನೀವ, ಒಳ್ಳೆ ಅವ್ನು ಖರೀದಿ ತಗೊಳ್ಳೋರು ನೀವ. ಆದ್ರ ಒಮ್ಮೆ ಬೆನ್ನ ಹೈತೈತಿ Garddi Gammath ಅಂದ್ರ ಬಾಳ ನಿಮ್ಗೆ ಸಮಸ್ಯೆ ಆಗ್ತೈತಿ. ಯಾಕಂದ್ರ ಬಾಳ ಮಂದಿ ವಾಚ್ ಮಾಡತೈತಿ, ಬಾಳ ಮಂದಿ ನೋಡತೈತೆ ನಿಮ್ಮ ನಾಟಕಗಳು. ಬಣ್ಣ ಮುಂಜಾನೆ ಒಮ್ಮೆ ಹಚ್ಚೋದು, ರಾತ್ರಿ ಒಮ್ಮೆ, ಮಧ್ಯಾಹ್ನ ಒಮ್ಮೆ ಹಚ್ಚು ಬಣ್ಣಗಳು ನೋಡತೈತಿ. ಏನ್ ಮಾಡತ್ತಿರಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡ್ರಿ, ಹೌದ್ ಅನ್ಸ್ಕೋರಿ, ಜನರ ಭಯ ಉಳಿರಿ, ಹೌದಪ್ಪ ಅಂತೇಳಿ ನಿಮ್ಮನ್ನ ಜನ ಮೆಚ್ಚುವಂತ ಕೆಲಸ ಮಾಡ್ರಿ. ಯಾರ್ಯಾರೋ ಕಟ್ಟಿದ್ನ, ಯಾವ ಮಾಡಿದ್ನ, ಯಾವ ಬೆವರು ಸುರಿಸಿ ಮಾಡಿದಂತ ಸಂಘ ಸಂಸ್ಥೆಗಳನ್ನ ಅಳು ಬಡದ ಅದನ್ನ ಜಾಗಗಳು ಮಾರ್ಕೊಂಡ ಫ್ಯಾಕ್ಟ್ರಿ ಕೀಲಿ ಹಾಕಿ, ಸಕ್ರಿ ಫ್ಯಾಕ್ಟ್ರಿ ತೀನ್ ವಾರ ಮಾಡಿ, ಬ್ಯಾಂಕ್ಗಳು ಕೀಲಿ ಹಾಕಿ ಅವ್ರ ಆಸ್ತಿಗಳು ಭರಿಸ್ಕೊಂಡ ಮತ್ತ ಅದೇನು ಮಂಗ್ಯ ಬೆಣ್ಣಿ ತಿಂದ ಹೆಂಗ್ ಬಾಯಿ ಒರೆಸೋತೈತೆ ಹಂಗ ಮಾಡಕ್ ಹೋಗ್ಬೇಡ್ರಿ. ಇದು ಎಚ್ಚರಿಕೆ ಯಾರ್ಯಾರು ಸಂಬಂಧಪಟ್ಟವ್ರಿಗೆ ಒಂದು Garddi Gammath ಹೇಳಿದಂತ ವಿಷಯಗಳು ನಮ್ಮ ಮುಂದೆ ಎಲ್ಲ ಅದಾವ. ದಯಮಾಡಿ ಅದನ್ನ ಮಾಡಕ್ ಹೋಗ್ಬೇಡ್ರಿ, ಎಚ್ಚರಿಕೆಯಿಂದ ಇರ್ರಿ. ಎಂತ ದೊಡ್ಡ ಮನುಷ್ಯ ಇದ್ರನು ಒಂದಿಲ್ ಒಂದ್ ದಿವಸ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಎದ್ದು ನಿಂತಂದ್ರ ನಿಮ್ಮನ್ನೆಲ್ಲ ನಾವ್ ಜೈಲ್ನಾಗ ಭೇಟಿ ಆಗಕ್ ಬರ್ಬೇಕಾಗ್ತೈತಿ. ಇದೊಂದ ನಿಮಗ ಎಚ್ಚರಿಕೆ ಅಂತ ತಿಳ್ಕೊಂಡ ಸಮಾಧಾನಲೆ ನಡಿಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.